ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆ ಕುಸಿಯುತ್ತಿದ್ದು ರಕ್ಷಣೆ ಆಗಬೇಕಿದೆ. ಇನ್ನು ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೃಶ್ಯ ಕಂಡುಬಂದಿದ್ದು, ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಚಿತ್ರದುರ್ಗದ ಪಾಳೆಗಾರರು ಕಟ್ಟಿಸಿದ ಕಲ್ಲಿನ ಕೋಟೆ ಕುಸಿದು ಬೀಳುತ್ತಿದೆ. ಇನ್ನು ಕೋಟೆಯ ಸುತ್ತ ಹಲವು ಕಡೆ ಗೋಡೆಯ ಕಲ್ಲುಗಳು ಕುಸಿದು ಬಿದ್ದು ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಇನ್ನು ಬಹುತೇಕ ಕಡೆ ಗೋಡೆಗಳ ಮೇಲೆ ಗಿಡ ಗಂಟೆಗಳು ಬೆಳೆದು ಹೆಮ್ಮರವಾಗಿವೆ. ಇನ್ನು ಟನ್ಗಟ್ಟಲೆ ತೂಕದ ಗೋಡೆಯ ಬಂಡೆಗಳು ಕುಸಿದು ಬಿದ್ದಿದ್ದು ರಕ್ಷಣೆಗೆ ಮುಂದಾಗಬೇಕಾದ ಪುರಾತತ್ವ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಇನ್ನು ಕೋಟೆಯ ಹಲವು ಭಾಗದಲ್ಲಿ ಇದೇ ರೀತಿ ಪರಿಸ್ಥಿತಿ ಇದೆ. ಮುಂದಿನ ಪೀಳಿಗೆಗೆ ಐತಿಹಾಸಿಕ ಪಾಳೆಗಾರರ ಕೋಟೆ ನೋಡುವುದಕ್ಕೂ ಸಿಗುತ್ತದೆಯಾ ಎಂಬ ಪ್ರಶ್ನೆ ಕಾಡತೊಡಗಿದೆ. ಇನ್ನು ಈಗಾಗಲೇ ಹಲವು ಭಾಗದಲ್ಲಿ ಬಹುತೇಕ ಕೋಟೆಯ ಗೋಡೆಯ ಕಲ್ಲಿನ ಬಂಡೆಗಳು ಕುಸಿದು ಬಿದ್ದು ಇಲಾಖೆ ಗಮನಕ್ಕೆ ಇದ್ದರೂ ಕೂಡ ದುರುಸ್ ದುರಸ್ತಿ ಕಾರ್ಯಕ್ಕೆ ಮುಂದಾಗದೆ ಮೊಂಡತನ ತೋರಿದೆ. ಇನ್ನು ಕೆಲವು ಕಡೆ ಗಿಡ ಮರಗಳು ಬೆಳೆದು ಇರುವ ಗೋಡೆಗಳು ಬೀಳುವ ಹಂತಕ್ಕೆ ತಲುಪಿದ್ದು, ಈಗಲಾದರೂ ಪುರಾತತ್ವ ಇಲಾಖೆ ಅಥವಾ ಜಿಲ್ಲಾಡಳಿತ, ಸ್ಥಳೀಯ ಶಾಸಕರು ಈ ಬಗ್ಗೆ ಗಮನಹರಿಸಿ ಕೋಟೆ ರಕ್ಷಣೆಗೆ ಮುಂದಾಗುವಂತೆ ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.
ಎಲ್ಲ ಕರೆದು ಎಲ್ಲ.
ಇದು ಅಲ್ಲಾಸಿದಕ್ಕಮ್ಮ ಫೋಟೋ ನೀವು ಆ ಕಡೆ ಹೊರ.